ಎಲ್ರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಹತ್ತನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಹದಿನೆಂಟನೇ ಅಧ್ಯಾಯವಾಗಿರುವಂತಹ ಸ್ವಾತಂತ್ರ್ಯ ಹೋರಾಟ, ಸೊ ಈ ಒಂದು ಪಾಠದ ವಿವರಣೆಯನ್ನು ಕೊಡ್ತಾ ಇದ್ದೀನಿ. ಆಲ್ರೆಡಿ ನಾನು ಈ ಪಾಠವನ್ನು ಶುರು ಮಾಡಿದ್ದೆ. ಸೊ ಇದು ಭಾಗ ಎರಡಾಗಿರುತ್ತೆ. ಒಂದನೇ ಭಾಗವನ್ನು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರ್ಯಾರು ಆ ಭಾಗ ಒಂದರ ವಿಡಿಯೋ ನೋಡಿಲ್ವೋ ಈ ಒಂದು ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಆ ವಿಡಿಯೋದ ಲಿಂಕನ್ನು ಹಾಕಿರ್ತೀನಿ. ಸೊ ನೀವು ಹೋಗಿ ನೋಡ್ಕೊಂಬರ್ಬೋದು. ಹಾಗೂ ನಿಮಗೆ ಆ ವಿಡಿಯೋ ಸಿಗಲಿಲ್ಲ ಅಂತಂದರೆ ನನ್ನ ಚಾನಲಲ್ಲಿ ಪ್ಲೇಲಿಸ್ಟ್ ಮಾಡಿದ್ದೀನಿ. ಹತ್ತನೇ ತರಗತಿ, ಎಂಟನೇ ತರಗತಿ ಹಾಗೆ ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನಗಳ ಪಾಠಗಳನ್ನು ನಾನು ಸಪ್ರೇಟಾಗಿ ವಿ ಪ್ಲೇಲಿಸ್ಟ್ ಮಾಡಿದ್ದೀನಿ. ಸೊ ನೀವು ಅಲ್ಲಿ ಕೂಡ ಹೋಗಿ ನೋಡ್ಕೊಂಡು ಬರ್ಬೋದು. ಇದು ಮುಂದೆ ಬರುವಂತಹ H S T R ಆಗಿರಬಹುದು, G P S T R ಆಗಿರಬಹುದು, T E T ಪರೀಕ್ಷೆ, ಹಾಗೆಯೇ S D A, F D A ಎಲ್ಲದಕ್ಕೂ ಕೂಡ ಅನುಕೂಲ ಆಗುತ್ತೆ. ವಿವರಣಾತ್ಮಕವಾದ ಓದು ಏನಿದೆ ಎಮ್ ಸಿ ಕ್ಯೂ ಪ್ರಶ್ನೆಗಳಿಗಿಂತ ಉತ್ತಮ ಅನ್ನೋದು ನನ್ನ ಭಾವನೆ. ಹಾಗಾಗಿ ಈ ಪಾಠಗಳನ್ನು ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ, ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ತಡ ಮಾಡದೆ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಏನೆಲ್ಲ ಅಂಶಗಳನ್ನು ತಿಳ್ಕೊತಾ ಹೋಗ್ತೀವಿ ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಹೋರಾಟ ಮತ್ತು ಗಾಂಧಿ ಯುಗ, ಇನ್ನು ರೈತರು ಮತ್ತು ರೈತರ ಕಾರ್ಮಿಕರ ಪ್ರತಿಭಟನೆಗಳು, ಈ ಎರಡು ಟಾಪಿಕ್ಗಳನ್ನು ಇವತ್ತಿನ ಭಾಗ ಎರಡರ ವಿಡಿಯೋದಲ್ಲಿ ನಾವು ತಿಳ್ಕೊತಾ ಹೋಗ್ತೀವಿ. ಸೊ ಪ್ರೀವಿಯಸ್ ವಿಡಿಯೋದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮತ್ತು ಮಂದಗಾಮಿಗಳು, ತೀವ್ರಗಾಮಿ ಹಾಗೆ ಕ್ರಾಂತಿಕಾರಿಗಳ ಹೋರಾಟದ ಬಗ್ಗೆ ನಾವು ತಿಳ್ಕೊಂಡ್ವಿ. ಇವಾಗ ಗಾಂಧಿ ಯುಗದ ಬಗ್ಗೆ ನಾವು ತಿಳ್ಕೊತಾ ಹೋಗೋಣ. ಮಹಾತ್ಮ ಗಾಂಧೀಜಿಯವರು ಇಂಗ್ಲೆಂಡ್ನಲ್ಲಿ ಅವರ ಒಂದು ಬ್ಯಾರಿಸ್ಟರ್ ಪದವಿಯನ್ನು ಕಂಪ್ಲೀಟ್ ಮಾಡ್ತಾರೆ. ಆಮೇಲೆ ಅವರು ದಕ್ಷಿಣ ಆಫ್ರಿಕಾದಲ್ಲಿ ಏನು ಮಾಡ್ತಾರೆ, ಅವರ ಒಂದು ವಕೀಲಿ ವೃತ್ತಿಯನ್ನು ಅವರು ಆರಂಭ ಮಾಡ್ತಾರೆ, ಶುರು ಮಾಡ್ತಾರೆ. ಸೊ ಆ ಸಂದರ್ಭದಲ್ಲಿ ದಕ್ಷಿಣ ಆಫ್ರಿಕಾವನ್ನು ಬ್ರಿಟಿಷರು ಆಳ್ವಿಕೆ ಮಾಡ್ತಾ ಇರ್ತಾರಲ್ವಾ, ಅವ್ರು ಏನು ಮಾಡ್ತಾರೆ ಅಂತಂದರೆ ಈ ಒಂದು ವರ್ಣಭೇದ ನೀತಿ, ವರ್ಣಭೇದ ನೀತಿ ಅಂತಂದ್ರೆ ಏನು, ಈ ಕಪ್ಪು ವರ್ಣೀಯರು ಮತ್ತು ಬಿಳಿ ವರ್ಣೀಯರ ನಡುವೆ ಭೇದ ಭಾವ ಮಾಡುವಂಥದ್ದು. ಸೊ ಇದನ್ನು ವರ್ಣಭೇದ ನೀತಿ ಅಂತ ಹೇಳಿ ಕರಿತೀವಿ. ಈ ಒಂದು ವರ್ಣಭೇದ ನೀತಿಯನ್ನು ಅವರು ಅನುಸರಿಸ್ತಾ ಇರ್ತಾರೆ, ಯಾರು? ಬ್ರಿಟಿಷರು. ಸೊ ಎಸ್ಪೆಷಲಿ ಭಾರತೀಯರು ಮತ್ತು ಆಫ್ರಿಕನ್ನರನ್ನು ಅವರು ಜಾಸ್ತಿ ಏನು ಮಾಡ್ತಾ ಇದ್ರು, ಹಿಂಸೆ ಮಾಡ್ತಾ ಇರ್ತಾರೆ, ಬಹಳ ಕೀಳಾಗಿ ನೋಡ್ತಾ ಇರ್ತಾರೆ ಬ್ರಿಟಿಷರು. ಸೊ ಬಿಳಿಯರು ಮತ್ತು ಕಪ್ಪು ವರ್ಣೀಯರ ನಡುವೆ ಅವರು ವರ್ಣಭೇದ ನೀತಿಯನ್ನು ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಸೊ ಕೂಲಿ ಕೆಲಸಗಳನ್ನು ಮಾಡ್ತಾ ಇದ್ದಂತಹ ಎಷ್ಟೋ ಜನರನ್ನ ಬಿಳಿ ಜನರ ಜೊತೆಗೆ ಅವ್ರು ಏನು ಮಾಡ್ತಾ ಇದ್ರು, ಬೆರೆಯೋದಕ್ಕೆ ಬಿಡ್ತಾ ಇರಲಿಲ್ಲ. ಫಾರ್ ಎಕ್ಸಾಂಪಲ್, ಇವಾಗ ರೈಲ್ನಲ್ಲಿ ಒಟ್ಟಿಗೆ ಪ್ರಯಾಣ ಮಾಡೋದಾಗಿರ್ಬೋದು, ಸೊ ಇದನ್ನು ತುಂಬಾ ಪ್ರೊಹಿಬಿಟ್ ಮಾಡಿದ್ರು. ಹಾಗೆಯೇ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದಾಗಿರ್ಬೋದು, ಇದೆಲ್ಲವನ್ನ ಕೂಡ ಅವರು ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ. ಸೊ ಟೋಟಲ್ ಆಗಿ ಕಪ್ಪು ಜನರು ಮತ್ತು ಬಿಳಿ ಜನರನ್ನ ಸಪ್ರೇಟ್ ಮಾಡ್ತಾ ಇದ್ರು. ಕಪ್ಪು ಜನರಿಗೆ ಏನು ಬೇರೆ ರೀತಿಯಾದಂತಹ ರೂಲ್ಸ್, ಹಾಗೆ ಬಿಳಿ ಏನು ಬಿಳಿ ಜನರಿಗೆ ಬೇರೆ ರೀತಿಯಾದಂತಹ ರೂಲ್ಸ್. ಸೊ ಈ ಥರ ಅವ್ರು ಏನು ಮಾಡ್ತಾ ಇದ್ರು, ವರ್ಣಭೇದ ನೀತಿಯನ್ನ ಬ್ರಿಟಿಷರು ಅನುಸರಿಸ್ತಾ ಇದ್ರು. ಸೊ ಗಾಂಧೀಜಿಯವರು ಏನು ಮಾಡ್ತಾರೆ, ಅಂಥವರನ್ನ ಸಂಘಟಿಸಿ ಅವರ ಸುಖ ದುಃಖಗಳಲ್ಲಿ ಪಾಲ್ಗೊಂಡು ಬ್ರಿಟಿಷರ ವಿರುದ್ಧ ಶಾಂತಿಯುತ ಚಳುವಳಿಗಳನ್ನ, ಪ್ರತಿಭಟನೆಗಳನ್ನ ಕೈಗೊಳ್ತಾರೆ. ಸೊ ಯಾರ ವಿರುದ್ಧ ಯಾರ ಪರವಾಗಿ ನಿಂತ್ಕೊಳ್ತಾರೆ ಇವರು. ಏನು ಕಪ್ಪು ವರ್ಣೀಯರು ಅಂತ ಅಂದ್ಬಿಟ್ಟು ಅವರು ಪಾರ್ಶಾಲಿಟಿ ಮಾಡ್ತಾಯಿದ್ರು, ಭೇದ ಭಾವ ಮಾಡ್ತಾಯಿದ್ರು. ಅವರೆಲ್ಲರನ್ನ ಅವರು ಸಂಘಟಿಸಿ ಏನು ಮಾಡ್ತಾರೆ, ಬ್ರಿಟಿಷರ ವಿರುದ್ಧ ಅವರು ಶಾಂತಿಯುತವಾದಂತಹ ಚಳುವಳಿಗಳನ್ನು, ಪ್ರತಿಭಟನೆಗಳನ್ನು ಮಾಡ್ತಾ ಇರ್ತಾರೆ ಈ ವರ್ಣಭೇದ ನೀತಿಯನ್ನು ಹೋಗ್ಲಾಡ್ಸೋದಕ್ಕೆ ಸಲುವಾಗಿ. ಸೊ ಬ್ರಿಟಿಷರಿಂದ ವಿಮೋಚನೆ ಮಾಡೋದಕ್ಕೆ ಇದು ಒಂದು ಸಹ ಸಹಕಾರಿ ಆಗುತ್ತೆ. ಅಂದರೆ ಈ ಒಂದು ಚಳುವಳಿ ಏನಿದೆ, ಬ್ರಿಟಿಷರ ವಿರುದ್ಧ ಮಾಡಿದಂತಹ ಒಂದು ಚಳುವಳಿ ಸ್ಫೂರ್ತಿ ಏನಿದೆ, ಭಾರತೀಯರನ್ನ ಬ್ರಿಟಿಷರಿಂದ ವಿಮೋಚನೆ ಮಾಡೋದಕ್ಕೆ ಎಲ್ಲೋ ಒಂದು ಕಡೆ ಸ ಹೆಲ್ಪ್ ಆಯಿತು ಅಂತ ಹೇಳ್ಬೋದು. ಸೊ ಭಾರತದ ಸ್ವತಂತ್ರ ಹೋರಾಟದಲ್ಲಿ ಈ ಒಂದು ಸಾವಿರದ ಒಂಬೈನೂರ ಇಪ್ಪತ್ತು ಮತ್ತು ನಲವತ್ತೇಳರ ಕಾಲವನ್ನು ಏನಂತ ಹೇಳಿ ಕರೀತಾರೆ, ಗಾಂಧಿ ಯುಗ ಅಂತ ಹೇಳಿ ಕರೀತಾರೆ. ಸೊ ಭಾರತ ಸ್ವತಂತ್ರ ಪಡೆಯೋ ತನಕನೂ ಕೂಡ ನಡೆದಂತಹ ಒಂದು ಘಟನೆಗಳಲ್ಲಿ ಗಾಂಧೀಜಿಯವರು ಕೂಡ ಬಹಳನೇ ಒಂದು ಮುಖ್ಯ ಭೂಮಿಕೆಯಲ್ಲಿದ್ದರು ಅಥವಾ ಮುಖ್ಯ ಪಾತ್ರವನ್ನು ವಹಿಸಿದ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ಮಹಾತ್ಮ ಗಾಂಧೀಜಿಯವರ ಪ್ರವೇಶ ಆಗುತ್ತೆ. ಈ ಒಂದು ಪ್ರವೇಶದಿಂದಾಗಿ ಸ್ವತಂತ್ರ ಚಳುವಳಿ ಒಂದು ಹೊಸ ಆಯಾಮವನ್ನ, ಒಂದು ಹೊಸ ದಿಕ್ಕನ್ನ ಪಡ್ಕೊಳ್ತು ಅಂತ ಹೇಳ್ಬೋದು. ಗಾಂಧೀಜಿಯವರು ಅವರ ಒಂದು ಹೋರಾಟದಲ್ಲಿ ಪರೋಕ್ಷ ಪ್ರತಿರೋಧ, ಅಹಿಂಸೆ ಮತ್ತು ಸತ್ಯಾಗ್ರಹವನ್ನು ಪ್ರಮುಖ ತಂತ್ರಗಳನ್ನಾಗಿ ಬಳಸ್ಕೊಂಡ್ರು. ಇವಾಗ ನಾವು ಲಾಸ್ಟ್ ವಿಡಿಯೋದಲ್ಲಿ ತೀವ್ರಗಾಮಿಗಳ ಹೋರಾಟ ಮತ್ತು ಕ್ರಾಂತಿಕಾರಿಗಳ ಹೋರಾಟವನ್ನು ನೋಡಿದ್ವಿ. ಎಷ್ಟು ತ್ಯಾಗ ಬಲಿನ ಬಲಿದಾನಗಳನ್ನು ಮಾಡಿದ್ರು ಅವರು ಹೋರಾಟದ ಸಂದರ್ಭದಲ್ಲಿ, ಎಷ್ಟು ಜೀವಗಳು ಹೋದವು ಅಂತ. ಸೊ ಆದರೆ ಗಾಂಧೀಜಿಯವರು ಆ ರೀತಿ ಯಾವತ್ತೂ ಕೂಡ ಮಾಡಲಿಲ್ಲ. ಏನು ಯಾವುದೇ ಕಾರಣಕ್ಕೂ ಹಿಂಸೆಯನ್ನು ಮಾಡೋದ ಹಿಂಸೆಯನ್ನು ಮಾಡೋದಾಗಲಿ, ಪ್ರತಿಭಟನೆ ಮಾಡೋದಾಗಲಿ, ಚಳುವಳಿಗಳನ್ನು ಮಾಡೋದಾಗಲಿ ಮಾಡಿರಲಿಲ್ಲ. ಸೊ ಪರೋಕ್ಷ ಪ್ರತಿರೋಧ, ಅಹಿಂಸೆಯ ಮಾರ್ಗ ಮತ್ತು ಸತ್ಯಾಗ್ರಹವನ್ನು ಅವರು ಮಾಡ್ತಾ ಇದ್ರು. ಅವರ ಸಿದ್ಧಾಂತಗಳಲ್ಲಿ ಅವರು ಯಂಗ್ ಇಂಡಿಯಾ ಅನ್ನುವಂತಹ ಒಂದು ಪತ್ರಿಕೆಯಲ್ಲಿ ಅವರು ವ್ಯಕ್ತ ಸಿದ್ಧಾಂತಗಳನ್ನು ಯಂಗ್ ಇಂಡಿಯಾ ಅನ್ನುವಂತಹ ಒಂದು ಪತ್ರಿಕೆಯಲ್ಲಿ ಅವರು ವ್ಯಕ್ತಪಡಿಸ್ತಾ ಇರ್ತಾರೆ. ಹಾಗೆಯೇ ಸತ್ಯಾಗ್ರಹ ಅಂತಕ್ಕಂಥದ್ದು ಏನಿದೆ, ಇವರ ಒಂದು ಹೋರಾಟದ ಪ್ರಮುಖ ಅಸ್ತ್ರವಾಗಿ ಅವರು ಬಳಸ್ಕೊಳ್ತಾರೆ. ಸತ್ಯಾಗ್ರಹ ಮಾಡೋದ್ರ ಮುಖಾಂತರನೇ ಎಷ್ಟೋ ಭಾರತೀಯರನ್ನ ಒಗ್ಗೂಡಿಸಿ ಸತ್ಯಾಗ್ರಹಗಳನ್ನು ಮಾಡೋದ್ರ ಮುಖಾಂತರನೇ ಅವ್ರು ಏನು ಮಾಡ್ತಾರೆ, ಭಾರತಕ್ಕೆ ಸ್ವತಂತ್ರವನ್ನು ತಂದುಕೊಟ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ಭಾರತದಲ್ಲಿ ತೀವ್ರಗೊಂಡಂತಹ ಈ ಒಂದು ಕ್ರಾಂತಿಕಾರಕ ಚಟುವಟಿಕೆಗಳ ಹಿನ್ನೆಲೆಯಲ್ಲಿ ಅದನ್ನು ಹತ್ತಿಕ್ತಕ್ಕಂತಹ ಉದ್ದೇಶದಿಂದ ಎಷ್ಟೋ ಕಾಯ್ದೆಗಳನ್ನು ಕೂಡ ತರ್ತಾರೆ. ಅವುಗಳಲ್ಲಿ ಫೆಬ್ರವರಿ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಒಂದು ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ಯಾವುದು ಅಂತ ಹೇಳಿದ್ರೆ ರೌಲತ್ ಕಾಯ್ದೆ. ಸೊ ಕೇವಲ ಗುಮಾನಿಯ ಮೇಲೆ ಜನರನ್ನ ಬಂಧಿಸಿ ವಿಚಾರಣೆ ನಡೆಸ್ತಕ್ಕಂತಹ ಅಧಿಕಾರವನ್ನ ನ್ಯಾಯಾಧೀಶರಿಗೆ ಈ ಒಂದು ರೌಲತ್ ಕಾಯ್ದೆ ನೀಡುತ್ತೆ. ಗಾಂಧೀಜಿಯವರು ಈ ಒಂದು ಅಮಾನವೀಯ ಕಾಯ್ದೆಯ ವಿರುದ್ಧ ಅವರ ಒಂದು ಹೋರಾಟದ ಸಾತ್ವಿಕ ಅಸ್ತ್ರವಾಗಿ ಅಸ್ತ್ರವಾಗಿರುವಂತಹ ಸತ್ಯಾಗ್ರಹವನ್ನು ಬಳಸ್ತಾರೆ. ಸೊ ರೌಲತ್ ಕಾಯ್ದೆ ಏನಿದೆ ಆ ಕಾಯ್ದೆ ಭಾರತೀಯರಿಗೆ ಸೂಕ್ತ ಅಲ್ಲ. ಸೊ ಈ ಒಂದು ಕಾಯ್ದೆಯ ವಿರುದ್ಧ ಗಾಂಧೀಜಿಯವರು ಏನು ಮಾಡ್ತಾರೆ, ಮತ್ತೆ ಹೋರಾಟವನ್ನ ಮಾಡ್ತಾರೆ. ಯಾವ ರೀತಿಯ ಹೋರಾಟ? ಸತ್ಯಾಗ್ರಹವನ್ನ ಬಳಸ್ಕೊಂಡು ಸತ್ಯಾಗ್ರಹದ ಮುಖಾಂತರ ಅವರು ಹೋರಾಟವನ್ನ ಮಾಡ್ತಾರೆ. ಇನ್ನು ಇಡೀ ದೇಶದಾದ್ಯಂತ ಇವರ ಒಂದು ಹೋರಾಟಕ್ಕೆ ಬಹಳಷ್ಟು ಸಪೋರ್ಟ್ ಸಿಗುತ್ತೆ, ಬೆಂಬಲ ಸಿಗುತ್ತೆ. ಎಷ್ಟೋ ಸಾವಿರಾರು ಜನ ಭಾರತೀಯರು ಏನು ಮಾಡ್ತಾರೆ, ಈ ಒಂದು ಸತ್ಯಾಗ್ರಹದ ಮುಖಾಂತರ ಬ್ರಿಟಿಷರ ವಿರುದ್ಧ ಹೋರಾಟದಲ್ಲಿ ಭಾಗವಹಿಸ್ತಾರೆ. ಅಂದರೆ ಗಾಂಧೀಜಿಯವರ ಗಾಂಧೀಜಿಯವರು ಕೈಗೊಂಡಂತಹ ಈ ಒಂದು ಸತ್ಯಾಗ್ರಹ ಏನಿದೆ ಅಲ್ಲ, ಆ ಸತ್ಯಾಗ್ರಹದಲ್ಲಿ ಸಾವಿರಾರು ಜನ ಭಾರತೀಯರು ಏನು ಮಾಡ್ತಾರೆ, ಅವ್ರ ಜೊತೆ ನಿಂತು ಬ್ರಿಟಿಷರನ್ನ ಭಾರತದಿಂದ ಹೊರಗಡೆ ಹಾಕೋದಕ್ಕೆ ಬಹಳಷ್ಟು ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಇನ್ನು ಈ ಒಂದು ರೌಲತ್ ಕಾಯ್ದೆ ವಿರುದ್ಧ ಎಲ್ಲಾ ಕಡೆಗಳಲ್ಲಿ ಕೂಡ ಏನು ಪ್ರತಿಭಟನೆ ಪ್ರತಿಭಟನೆಗಳು, ಚಳುವಳಿಗಳು ನಡೀತಾನೆ ಇತ್ತು. ಆದರೆ ಪಂಜಾಬಿನಲ್ಲಿ ಇದರ ಒಂದು ಪ್ರತಿಭಟನೆ ಅಥವಾ ಚಳುವಳಿಯ ಒಂದು ಕಾವು ಏನಿದೆ ಬಹಳಷ್ಟು ವ್ಯಾಪಕವಾಗಿ ಎಲ್ಲ ಕಡೆನೂ ಕೂಡ ಹರಡ್ಬಿಡುತ್ತೆ. ಸೊ ಇದು ಒಂದು ಹಿಂಸಾತ್ಮಕ ಸ್ವರೂಪಕ್ಕೆ ತಿರುಗಿಬಿಡುತ್ತೆ. ಆವಾಗ ಸರ್ಕಾರ ಏನು ಮಾಡುತ್ತೆ, ಅಮೃತಸರ ನಗರವನ್ನು ಜನರಲ್ ಡಯರ್ ಅನ್ನುವಂತಹ ಒಬ್ಬ ಸೇನಾಧಿಕಾರಿಯ ಉಸ್ತುವಾರಿಗೆ ಕೊಟ್ಬಿಡುತ್ತೆ. ಏನು ಸರ್ಕಾರ ಜನರಲ್ ಡಯರ್ ಸೇನಾಧಿಕಾರಿಯ ಉಸ್ತುವಾರಿಗೆ ಕೊಡುತ್ತೆ. ಸೊ ಜನರಲ್ ಡಯರ್ ಏನು ಮಾಡ್ತಾನೆ, ಆ ಒಂದು ಪರಿಸ್ಥಿತಿಯಲ್ಲಿ ನಗರವನ್ನು ಸೇನೆಯ ಆಳ್ವಿಕೆಗೆ ಒಳಪಡಿಸಿ ಸಭೆಗಳನ್ನು ನಿಷೇಧ ಮಾಡ್ತಾನೆ. ಅಂದರೆ ಅಲ್ಲಿ ಕೆಲವೊಂದಷ್ಟು ಸಭೆಗಳು ನಡೀತಾ ಇರುತ್ತೆ, ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಸಭೆಗಳನ್ನ ಮಾಡ್ತಾ ಇರ್ತಾರೆ. ಸೊ ಜನರಲ್ ಡಯರ್ ಏನು ಮಾಡ್ತಾನೆ ಅಂತಂದ್ರೆ, ಈ ಒಂದು ರೌಲತ್ ಕಾಯ್ದೆಯ ವಿರುದ್ಧ ನಡೆದಂತಹ ಚಳುವಳಿಗಳ ಒಂದು ಬಿಸಿ ಕಾವು ಏನಿದೆ, ಸಮಸ್ಯೆಗಳನ್ನ ತಂದೊಡ್ಡಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲಿ ಯಾವುದೇ ರೀತಿಯಂತಹ ಸಭೆಗಳು ನಡೆಯೋದನ್ನ ನಿಷೇಧ ಮಾಡಿರ್ತಾನೆ. ಆದರೆ ಜಲಿಯನ್ ವಾಲಾಬಾಗ್ನಲ್ಲಿ ಸಭೆ ಸೇರೋದಕ್ಕೋಸ್ಕರನೇ ಹೋರಾಟಗಾರರು ಏನು ಮಾಡಿರ್ತಾರೆ, ಮುಂಚೆನೇ ಡಿಸೈಡ್ ಮಾಡ್ಕೊಂಡಿರ್ತಾರೆ. ಸೊ ಅವರಿಗೆ ಈ ಜನರಲ್ ಡಯರ್ ಅಲ್ಲಿ ಸಭೆಗಳನ್ನು ನಡೆಸೋದನ್ನ ನಿಷೇಧ ಮಾಡಿದಾನೆ ಅನ್ನೋದ್ರ ಬಗ್ಗೆ ಅಷ್ಟೊಂದು ತಿಳುವಳಿಕೆ ಇರೋದಿಲ್ಲ. ಸೊ ಇಲ್ಲಿ ಸುಮಾರು ಒಂದು ಇಪ್ಪತ್ತು ಸಾವಿರ ಜನ ಏನು ಮಾಡ್ತಾರೆ, ರೌಲತ್ ಕಾಯ್ದೆಯ ವಿರುದ್ಧ ಪ್ರತಿಭಟನೆಯನ್ನ ಮಾಡೋದಕ್ಕೋಸ್ಕರ ಆ ಒಂದು ಸಭೆಯಲ್ಲಿ ಸೇರಿರ್ತಾರೆ, ಜಲಿಯನ್ ವಾಲಾಬಾಗ್ ಸಭೆಯಲ್ಲಿ ಸೇರಿರ್ತಾರೆ. ಸೊ ಸುತ್ತ ಕೂಡ ಏನಿರುತ್ತೆ, ಬಹಳ ಎತ್ತರವಾದಂತಹ ಗೋಡೆಗಳಿಂದ ಆವೃತವಾಗಿರುತ್ತೆ. ಮತ್ತೆ ಪ್ರವೇಶ ಕೂಡ ಅಂದರೆ ಮುಖ್ಯ ದ್ವಾರ ಬಹಳ ಕಿರಿದಾಗಿರುತ್ತೆ. ಸೊ ಜಲಿಯನ್ ವಾಲಾಬಾಗ್ನಲ್ಲಿ ಬಹಳ ಶಾಂತಿಯುತವಾಗಿ ಸಭೆ ನಡೀತಾ ಇರುತ್ತೆ, ಎಲ್ಲರೂ ಕೂಡ ಪ್ರತಿಭಟನಾಕಾರರು ಸೇರ್ಕೊಂಡು ಸಭೆ ನಡೆಸ್ತಾ ಇರ್ತಾರೆ. ಆವಾಗ ಏನಾಗುತ್ತೆ, ಜನರಲ್ ಡಯರ್ ಏನಿದಾನಲ್ಲ, ಈ ಸರ್ಕಾರ ನೇಮಕ ಮಾಡಿರುತ್ತಲ್ಲ ಸೇನಾಧಿಕಾರಿ ಜನರಲ್ ಡಯರ್, ಅವನು ಆ ಒಂದು ಸಭೆ ನಡೀತಾ ಇದ್ದಂತಹ ಸ್ಥಳಕ್ಕೆ ಯಾವುದೇ ರೀತಿಯಾದಂತಹ ಕ್ಲೂ ಕೊಡದೆ, ಮುನ್ಸೂಚನೆ ಕೊಡದೆ ಶಾಂತಿಯುತವಾಗಿ ನಡೀತಾ ಇದ್ದಂತಹ ಆ ಒಂದು ಸಭೆ ಸಭೆಯಲ್ಲಿ ಸಭೆಗೆ ಅಮಾನುಷವಾಗಿ ಅವನು ಏನು ಮಾಡಿಬಿಡ್ತಾನೆ, ಗುಂಡಿನ ಮಳೆಯನ್ನು ಸುರಿಸ್ಬಿಡ್ತಾನೆ. ಅಂದರೆ ಅಷ್ಟು ಫೈರ್ ಮಾಡ್ತಾನೆ, ಎಲ್ಲ ಕಡೆನೂ ಕೂಡ ಶೂಟೌಟ್ ಮಾಡಿಬಿಡ್ತಾನೆ. ಸೊ ಈ ಒಂದು ಹತ್ಯಾಕಾಂಡದಲ್ಲಿ ಏನಾಗುತ್ತೆ, ಮುನ್ನೂರ ಎಪ್ಪತ್ತೊಂಬತ್ತು ಪ್ರತಿಭಟನಾಕಾರರು ತಮ್ಮ ಒಂದು ಪ್ರಾಣವನ್ನು ಕಳ್ಕೊಂಡು ಬಿಡ್ತಾರೆ, ಸಾವಿರಾರು ಜನರು ಗಾಯಗೊಳ್ತಾರೆ. ಸೊ ಹಾಗಾಗಿ ಈ ಘಟನೆಯನ್ನ ಜಲಿಯನ್ ವಾಲಾಬಾಗ್ ದುರಂತ ಅಂತ ಹೇಳಿ ಕರೀತಾರೆ. ಸೊ ಸರ್ಕಾರ ಏನು ಮಾಡುತ್ತಪ್ಪ, ಈ ದುರಂತ ಆದಮೇಲೆ ಇದರ ಒಂದು ವಿಚಾರಣೆಗೋಸ್ಕರ ಒಂದು ಆಯೋಗವನ್ನು ನೇಮಕ ಮಾಡುತ್ತೆ. ಆ ಒಂದು ಆಯೋಗ ಯಾವುದು ಅಂದರೆ ಹಂಟರ್ ಆಯೋಗ. ಸೊ ಸರ್ಕಾರ ನೇಮಕ ಮಾಡಿರ್ತಕ್ಕಂತಹ ಈ ಒಂದು ಹಂಟರ್ ಆಯೋಗದಿಂದ ಯಾವುದೇ ರೀತಿಯಾದಂತಹ ಪ್ರಯೋಜನ ಸಿಕ್ಕಿಲ್ಲ ಭಾರತೀಯರಿಗೆ. ಮತ್ತು ಮತ್ತಷ್ಟು ದೌರ್ಜನ್ಯಗಳು ಭಾರತೀಯರ ಮೇಲೆ ಏನು ದೌರ್ಜನ್ಯಗಳಾಗ್ತಾ ಇತ್ತು, ಇದಾದ ನಂತರ ಮತ್ತಷ್ಟು ದೌರ್ಜನ್ಯಗಳು ಮುಂದುವರಿತಾ ಹೋಯಿತು. ಅವರೇನು ಏನು ಕಡಿಮೆ ಮಾಡ್ಕೊಳ್ಳಿಲ್ಲ. ಈ ಒಂದು ಆಯೋಗ ರಚನೆ ಮಾಡಿದ್ದಾರೆ, ಇನ್ನು ವಿಚಾರಣೆ ನಡೆಸ್ತಾ ಇದ್ದಾರೆ, ಭಾರತೀಯರನ್ನ ನಾವು ಸ್ವಲ್ಪ ಕನ್ಸರ್ನ್ ತೋರಿಸ್ಬೇಕು ಅವ್ರ ಮೇಲೆ ಅಂದ್ಬಿಟ್ಟು ಅವ್ರು ಯಾವುದೇ ರೀತಿಯಾದಂತಹ ಕಟ್ಟಸಿ ಇಟ್ಕೊಂಡಿರಲಿಲ್ಲ. ಭಾರತೀಯರ ಮೇಲಿನ ದೌರ್ಜನ್ಯ ಇನ್ನೂ ಕೂಡ ಅವರು ಮುಂದುವರಿಸ್ಕೊಂಡು ಹೋಗ್ತಾ ಇದ್ರು. ಇನ್ನು ಮುಂದುವರೆದಂತೆ ಖಿಲಾಫತ್ ಚಳುವಳಿ. ಸೊ ಈ ಒಂದು ಖಿಲಾಫತ್ ಚಳುವಳಿ ಬಗ್ಗೆ ಹೇಳಬೇಕು ಅಂತಂದರೆ, ಯಾಕೆ ಇದಕ್ಕೆ ಖಿಲಾಫತ್ ಚಳುವಳಿ ಅಂತ ಹೇಳ್ತಾರೆ ಅಂತಂದರೆ, ಸೊ ಟರ್ಕಿ ಸುಲ್ತಾನರು ಏನಿದ್ದಾರೆ, ಒಟೋಮನ್ ಸಾಮ್ರಾಜ್ಯ ಅಥವಾ ಒಟೋಮನ್ ಎಂಪೈರ್ ಅಂತ ಏನು ಹೇಳ್ತೀವಲ್ಲ, ಸೊ ಇವರು ಮುಸ್ಲಿಮರ ಧಾರ್ಮಿಕ ಮುಖಂಡರು ಕೂಡ ಆಗಿರ್ತಾರೆ ಟರ್ಕಿ ಸುಲ್ತಾನರು. ಸೊ ಹಾಗಾಗಿ ಇವರನ್ನ ಖಲೀಫರು ಅಂತ ಹೇಳಿ ಕರೀತಾರೆ, ಖಲೀಫರು ಅಂತ ಹೇಳಿ ಕರೆಸ್ಕೊಂಡಿರ್ತಾರೆ ಟರ್ಕಿ ಸುಲ್ತಾನರು.
ಮೊದಲನೇ ಮಹಾಯುದ್ಧ ಎಲ್ಲರಿಗೂ ಗೊತ್ತೇ ಇದೆ, ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಮೊದಲನೇ ಮಹಾಯುದ್ಧ ಆಗುತ್ತಲ್ಲ. ಸೊ ಮೊದಲನೇ ಮಹಾಯುದ್ಧದ ಸಂದರ್ಭದಲ್ಲಿ ಏನಾಗುತ್ತೆ, ಈ ಬ್ರಿಟಿಷರು ಖಿಲಾ ಖಲೀಫರು ಅಂತಂದರೆ ಈ ಟರ್ಕರ ಮೇಲೆ ಬಹಳಷ್ಟು ಹಿಂಸೆಯನ್ನು ದೌರ್ಜನ್ಯವನ್ನು ಮಾಡ್ತಾ ಮಾಡಿರ್ತಾರೆ ಮಾಡ್ತಿರ್ತಾರೆ. ಸೊ ಈ ಒಂದು ಹಿಂಸೆ ದೌರ್ಜನ್ಯವನ್ನು ಖಂಡಿಸಿ ಏನು ಮಾಡ್ತಾರೆ, ಮುಸ್ಲಿಮರು ಇಡೀ ಜಗತ್ತಿನಾದ್ಯಂತ ಬ್ರಿಟಿಷರ ವಿರುದ್ಧ ಅವರು ಪ್ರತಿಭಟನೆ ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ಟರ್ಕರ ಸುಲ್ತಾನರು ಯಾರು ಅಂತಂದರೆ ಮಹಮ್ಮದ್ ಅಲಿ ಹಾಗೆಯೇ ಶೌಕತ್ ಅಲಿ, ಇವರಿಬ್ಬರು ಅಣ್ಣ ತಮ್ಮಂದರು. ಸೊ ಭಾರತದಲ್ಲಿ ಟರ್ಕರ ಪರವಾಗಿರುವಂತಹ ಖಿಲಾಫತ್ ಚಳುವಳಿಯನ್ನು ಇವರಿಬ್ಬರು ಪ್ರಾರಂಭ ಮಾಡ್ತಾರೆ. ಸೊ ಯಾಕಂದರೆ ಭಾರತದಲ್ಲೇ ಯಾಕೆ ಅಂತಂದರೆ ಅವರು ಭಾರತದಲ್ಲಿಯೂ ಕೂಡ ಬ್ರಿಟಿಷರು ಆಳ್ವಿಕೆಯನ್ನು ಮಾಡ್ತಾ ಇರ್ತಾರೆ, ಭಾರತೀಯರ ಮೇಲೇನೂ ಕೂಡ ಅವರು ದೌರ್ಜನ್ಯವನ್ನು ಮಾಡ್ತಿರ್ತಾರೆ. ಸೊ ಹಾಗಾಗಿ ಇವರು ಭಾರತದಲ್ಲಿ ಈ ಒಂದು ಖಿಲಾಫತ್ ಚಳುವಳಿಯನ್ನು ಆರಂಭ ಮಾಡ್ತಾರೆ. ಸೊ ಆ ಸಂದರ್ಭದಲ್ಲಿ ಗಾಂಧೀಜಿಯವರು ಏನು ಅವರು ಯೋಚನೆ ಮಾಡ್ಕೊಳ್ತಾ ಇರ್ತಾರೆ ಏನಂತ, ಹಿಂದೂ ಮತ್ತು ಮುಸ್ಲಿಮರು ಇಬ್ಬರು ಒಟ್ಟಾಗಿ ಒಟ್ಟಾಗಿ ಹೋರಾಟವನ್ನು ಮಾಡಿದ್ರೆ, ಚಳುವಳಿಗಳನ್ನು ಮಾಡಿದ್ರೆ, ಬ್ರಿಟಿಷರ ವಿರುದ್ಧ ಬಂಡಾಯ ಇದ್ದರೆ ಮಾತ್ರ ಬ್ರಿಟಿಷರು ಹಿಂದೆ ಹೋಗ್ತಾರೆ, ನಮಗೆ ಸ್ವಾತಂತ್ರ್ಯ ಸಿಗುತ್ತೆ ಅಂತ ಹೇಳಿ ಗಾಂಧೀಜಿಯವರು ಯೋಚನೆ ಮಾಡ್ತಿರ್ತಾರೆ. ಅವರ ಒಂದು ನಂಬಿಕೆ ಕೂಡ ಆಗಿರುತ್ತೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಮುಸ್ಲಿಮರ ಸಹಭಾಗಿತ್ವ ಭಾರತೀಯರ ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ಬಹಳ ಮುಖ್ಯ ಅಂತ ಹೇಳಿ ಗಾಂಧೀಜಿಯವರು ಭಾವಿಸ್ಕೊಂಡಿದ್ರು. ಇದರ ಒಂದು ಪರಿಣಾಮವಾಗಿ ಏನು ಮಾಡ್ತಾರೆ, ಗಾಂಧೀಜಿಯವರು ಈ ಮಹಮ್ಮದ್ ಅಲಿ ಹಾಗೆಯೇ ಶೌಕತ್ ಅಲಿ ಶುರು ಮಾಡಿರುವಂತಹ ಈ ಒಂದು ಖಿಲಾಫತ್ ಚಳುವಳಿಗೆ ಸಂಪೂರ್ಣವಾಗಿ ಅವರ ಒಂದು ಸಪೋರ್ಟನ್ನು ಕೊಡ್ತಾರೆ, ಬೆಂಬಲವನ್ನು ಕೊಡ್ತಾರೆ. ಈ ಒಂದು ಚಳುವಳಿ ಏನಿದೆ, ಹಿಂದೂ ಮತ್ತು ಮುಸ್ಲಿಮರು ಒಟ್ಟಾಗಿ ಸೇರಿ ನಡೆಸಿರ್ತಕ್ಕಂತಹ ಒಂದು ರಾಷ್ಟ್ರವ್ಯಾಪಿ ಆಂದೋಲನ ಅಥವಾ ಚಳುವಳಿ ಅಂತ ಹೇಳ್ಬೋದು. ಸೊ ಎಷ್ಟೋ ರಾಷ್ಟ್ರೀಯ ನಾಯಕರು ಮತ್ತು ಕಾಂಗ್ರೆಸ್ ಸಂಘಟನೆ ಏನಿದೆ ಈ ಒಂದು ಖಿಲಾಫತ್ ಚಳುವಳಿಗೆ ಸಪೋರ್ಟಿವ್ ಆಗಿ ನಿಂತಿತ್ತು, ಬೆಂಬಲಕ್ಕೆ ನಿಂತ್ಕೊಂಡಿತ್ತು. ಸೊ ಇದಿಷ್ಟು ಏನು ಖಿಲಾಫತ್ ಚಳುವಳಿ. ಇದೇ ರೀತಿ ಭಾರತದಾದ್ಯಂತ ಚಳುವಳಿಗಳು, ಸತ್ಯಾಗ್ರಹಗಳು ನಡೀತಾನೆ ಇರುತ್ತೆ. ಸೊ ಗಾಂಧೀಜಿಯವರು ಏನು ಮಾಡ್ತಾರೆ, ಸೊ ಪಣ ತೊಟ್ಬಿಟ್ಟಿರ್ತಾರಲ್ಲ ಗಾಂಧೀಜಿಯವರು, ಭಾರತದ ಭಾರತವನ್ನ ಬ್ರಿಟಿಷರ ಸೆರೆಯಿಂದ ಬಿಡಿಸ್ಕೊಳ್ಬೇಕು, ಬ್ರಿಟಿಷರಿಂದ ಭಾರತದಿಂದ ಓಡಿಸ್ಬೇಕು ಅಂತ ಹೇಳಿ. ಸೊ ಹಾಗಾಗಿ ಅವರು ಮತ್ತೊಂದು ಚಳುವಳಿಯನ್ನು ಶುರು ಮಾಡ್ತಾರೆ, ಅದುವೇ ಅಸಹಕಾರ ಚಳುವಳಿ. ಸೊ ಬ್ರಿಟಿಷರ ವಿರುದ್ಧ ಅಸಹಕಾರ ಚಳುವಳಿಯನ್ನ ಅವರು ಕರೆ ನೀಡ್ತಾರೆ. ಈ ಒಂದು ಚಳುವಳಿಗೆ ಎಷ್ಟರಲ್ಲಿ ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ. ಸೊ ಈ ಒಂದು ಚಳುವಳಿಯನ್ನ ಗಾಂಧೀಜಿಯವರು ಶುರು ಮಾಡಿದಾಗಿಂದ ಶಾಲಾ ಕಾಲೇಜುಗಳಿಗೆ ಏನು ವಿದ್ಯಾರ್ಥಿಗಳು ಹೋಗ್ತಾ ಇದ್ರು, ಎಲ್ಲರೂ ಕೂಡ ಶಾಲಾ ಕಾಲೇಜುಗಳನ್ನ ಬಹಿಷ್ಕರಿಸಿ ಕಾಲೇಜುಗಳಿಂದ ಶಾಲೆಗಳಿಂದ ಬಂದ್ಬಿಡ್ತಾರೆ. ಹಾಗೆ ಎಷ್ಟೋ ಜನ ಲಾಯರ್ಸ್ ಏನು ಮಾಡ್ತಾರೆ, ನ್ಯಾಯಾಲಯವನ್ನ ಬಹಿಷ್ಕರಿಸ್ತಾರೆ. ತುಂಬಾ ಜನರಿಗೆ ಬ್ರಿಟಿಷ್ ಸರ್ಕಾರ ಏನು ಮಾಡಿರುತ್ತೆ, ಗೌರವಗಳನ್ನ ಪುರಸ್ಕಾರಗಳನ್ನ ನೀಡಿರುತ್ತೆ, ಅದೆಲ್ಲವನ್ನ ಕೂಡ ಏನು ಮಾಡ್ತಾರೆ, ವಾಪಸ್ ಕೊಟ್ಬಿಡ್ತಾರೆ ಆ ಸರ್ಕಾರಕ್ಕೆ. ಸೊ ಈ ಒಂದು ಚಳುವಳಿಯನ್ನ ಮೋತಿಲಾಲ್ ನೆಹರು ಆಗಿರ್ಬೋದು, ಸಿ ಆರ್ ದಾಸ್ ಅವರ ಒಂದು ವಕೀಲಿ ವೃತ್ತಿಯನ್ನ ಬಿಟ್ಟು ಈ ಒಂದು ಚಳುವಳಿಗೆ ಅವರು ಸಹಕಾರವನ್ನ ನೀಡೋದಕ್ಕೆ ಬರ್ತಾರೆ. ಸೊ ಈ ಟೈಮಲ್ಲಿ ಏನಾಗುತ್ತೆ ಅಂತಂದ್ರೆ, ಬ್ರಿಟನ್ನಿಂದ ರಾಜ್ಕುಮಾರ ಭಾರತೀಯರನ್ನ ಭೇಟಿ ಮಾಡಬೇಕು, ಭಾರತದಲ್ಲಿ ಇದ್ದಂತಹ ಬ್ರಿಟಿಷರನ್ನ ಭೇಟಿ ಮಾಡಬೇಕು ಅಂತ ಹೇಳಿ ಭಾರತಕ್ಕೆ ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ಭಾರತದ ಭೇಟಿಯನ್ನು ಕೂಡ ಏನ್ ಮಾಡ್ತಾರೆ, ಭಾರತೀಯರು ವಿರೋಧಿಸ್ತಾರೆ. ಅಂದ್ರೆ ಭಾರತ ಭಾರತ ದೇಶಕ್ಕೆ ಬರೋದಕ್ಕೆ ಬಿಡೋದಿಲ್ಲ ಬ್ರಿಟನ್ ಬ್ರಿಟನ್ನ ರಾಜಕುಮಾರನನ್ನ. ಸೊ ಈ ರೀತಿಯಾಗಿ ಅಸಹಕಾರ ಚಳುವಳಿ ಬಹಳನೇ ಉಗ್ರ ರೂಪವನ್ನು ತಾಳ್ತಾ ಇರುತ್ತೆ. ಈ ಒಂದು ಚಳುವಳಿಯ ಸ್ವರೂಪವನ್ನು ಮನಗಂಡಂತಹ ಬ್ರಿಟಿಷರ ಸರ್ಕಾರದಲ್ಲಿ ಒಂದಷ್ಟು ಆತಂಕ ಮನೆ ಮಾಡಿರುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ, ಉತ್ತರ ಪ್ರದೇಶದ ಚೌರಿ ಚೌರಾ ಅನ್ನುವಂತಹ ಒಂದು ಪ್ರದೇಶದಲ್ಲಿ ಸಾವಿರಾರು ಜನ ಯೋಧರು ಏನ್ ಮಾಡ್ತಾರೆ, ಸ್ವಾತಂತ್ರ್ಯ ಯೋಧರು, ಅವರು ಕೂಡ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ರು. ಸೊ ಈ ಅಸಹಕಾರ ಚಳುವಳಿಗೆ ಬಂದ್ಬಿಡ್ತಾರೆ. ಈ ಅಸಹಕಾರ ಚಳುವಳಿಗೆ ಯೋಧರು ಧುಮುಕ್ತಾರೆ. ಸೊ ಸಾವಿರದ ಒಂಬೈನೂರ ಇಪ್ಪತ್ತ ಎರಡರ ತನಕನೂ ಕೂಡ ಏನು ಅಸಹಕಾರ ಚಳುವಳಿ ಬಹಳ ಶಾಂತಿಯುತವಾಗಿ ನಡೀತಾ ಇತ್ತು. ಸೊ ಶಾಂತಿಯುತವಾಗಿ ನಡೆಸ ನಡೀತಾ ಇದ್ದಂತಹ ಈ ಚಳುವಳಿಯನ್ನು ಚಳುವಳಿಗಾರರ ಮೇಲೆ ಪೊಲೀಸರು ಏನು ಮಾಡ್ತಾರೆ, ಹಲ್ಲೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಇದರಿಂದ ರೊಚ್ಚಿಗೆದ್ದಂತಹ ಜನ, ಕೋಪಗೊಂಡಂತಹ ಜನ ಏನು ಮಾಡ್ತಾರೆ, ಇಡೀ ಪೊಲೀಸ್ ಠಾಣೆಗೆ ನುಗ್ಗೋದಕ್ಕೆ ಪ್ರಯತ್ನ ಮಾಡ್ತಾರೆ, ದಾಳಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅವಾಗಲೂ ಕೂಡ ಪೊಲೀಸರು ಏನು ಮಾಡ್ತಾರೆ, ಗೋಲಿಬಾರ್ ಮಾಡಿ ಗೋಲಿಬಾರ್ ನಡೆಸ್ಬಿಡ್ತಾರೆ. ಸೊ ಪೊಲೀಸರ ಬಳಿ ಇದ್ದಂತಹ ಶಸ್ತ್ರಾಸ್ತ್ರಗಳಾಗಿರ್ಬಹುದು, ಬಂದೂಕು ಆಗಿರ್ಬೋದು, ಎಲ್ಲವೂ ಕೂಡ ಖಾಲಿ ಆಗ್ಬಿಟ್ಟಿರುತ್ತೆ. ಸೊ ಖಾಲಿಯಾಗಿರೋ ಕಾರಣ ಅವ್ರ ಬಳಿ ಯಾವುದೇ ರೀತಿಯಂತಹ ಅವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯಂತಹ ಅಸ್ತ್ರಗಳಿರೋದಿಲ್ಲ. ಸೊ ಹಾಗಾಗಿ ಏನು ಮಾಡ್ತಾರೆ, ಪೊಲೀಸರು ಠಾಣೆ ಒಳಗಡೆ ಹೋಗಿ ಅಡಗಿ ಕೂತ್ಕೊಳ್ತಾರೆ. ಸೊ ಪ್ರತಿಭಟನಾಕಾರರು, ಈ ಯೋಧರೇನಿದ್ದಾರೆ ಬಹಳ ಕೋಪಗೊಂಡಿರ್ತಾರೆ. ಚಳುವಳಿಗಾರರು ಪೊಲೀಸ್ ಠಾಣೆಗೇನೆ ಏನು ಮಾಡ್ಬಿಡ್ತಾರೆ, ಬೆಂಕಿ ಹಚ್ಚಿಬಿಡ್ತಾರೆ. ಸೊ ಇದರಿಂದ ಏನಾಗುತ್ತೆ, ಅಲ್ಲಿ ಒಳಗಡೆ ಅಡಗಿ ಕೂತ್ಕೊಂಡಿದ್ದಂತಹ ಇಪ್ಪತ್ತೆರಡು ಜನ ಪೊಲೀಸರು ಏನಾಗ್ತಾರೆ, ಸಜೀವ ದಹನವಾಗ್ತಾರೆ. ಅಂದರೆ ಜೀವಂತ ಸುಟ್ಟ ಸುಟ್ಟು ಹೋಗ್ಬಿಡ್ತಾರೆ ಅವರು. ಸೊ ಈ ಒಂದು ಘಟನೆಯನ್ನು ಇತಿಹಾಸದಲ್ಲಿ ಏನಂತ ಹೇಳಿ ಕರೀತಾರೆ, ಚೌರಿ ಚೌರಾ ಘಟನೆ, ಸಾವಿರದ ಒಂಬೈನೂರ ಇಪ್ಪತ್ತ ಎರಡರಲ್ಲಿ ನಡೆದಂತಹ ಈ ಒಂದು ಘಟನೆ. ಸೊ ಇದು ಇದೇನಾಗುತ್ತೆ ಅಂತಂದರೆ, ಇದು ಬಹಳ ಹಿಂಸಾತ್ಮಕ ರೂಪವನ್ನು ಪಡ್ಕೊಂಡಿರುತ್ತಲ್ಲ, ಗಾಂಧೀಜಿಯವರು ಕಂಪ್ಲೀಟ್ ಆಗಿ ಡಿಪ್ರೆಷನ್ಗೆ ಹೋಗ್ಬಿಟ್ಟಿರ್ತಾರೆ. ಯಾಕೆ ಅಂದರೆ ನಾನು ಆಗಲೇ ಹೇಳ್ದಂಗೆ ಗಾಂಧೀಜಿಯವರು ಬ್ರಿಟಿಷರನ್ನ ಹೊರಗಡೆ ಹಾಕಬೇಕು ಅಂತ ಇದ್ರು, ಹೌದು ಭಾರತದಿಂದ. ಬಟ್ ಅವರ ಒಂದು ಹೋರಾಟ ಬೇರೆ ಥರನೇ ಇತ್ತು, ಅಹಿಂಸಾತ್ಮಕ ರೀತಿಯನ್ನು ಅವರು ಅನುಸರಣೆ ಮಾಡ್ತಾ ಇದ್ರು. ಬಟ್ ಇಲ್ಲಿ ಅವರ ಒಂದು ಅಸಹಕಾರ ಚಳುವಳಿಯ ಕಾರಣದಿಂದಾಗಿ ಈ ರೀತಿಯಾದಂತಹ ಒಂದು ಘಟನೆ ನಡೆದಿರೋದು ಅವರನ್ನು ಕಂಪ್ಲೀಟಾಗಿ ಖಿನ್ನರನ್ನಾಗಿ ಮಾಡಿಸ್ಬಿಡುತ್ತೆ. ಸೊ ಹಾಗಾಗಿ ಚಳುವಳಿಗಾರರ ಒಂದು ಹಿಂಸಾತ್ಮಕ ವರ್ತನೆಯಿಂದ ಗಾಂಧೀಜಿಯವರು ವಿಷಾದವನ್ನು ವ್ಯಕ್ತಪಡಿಸಿ ಅಸಹಕಾರ ಚಳುವಳಿ ಏನು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಶುರು ಮಾಡಿದ್ರಲ್ಲ, ಆ ಒಂದು ಚಳುವಳಿಯನ್ನು ಅವರು ವಾಪಸ್ ತಗೊಳ್ತಾರೆ. ಸೊ ಬ್ರಿಟಿಷರ ಸರ್ಕಾರ ಏನು ಮಾಡುತ್ತೆ, ಇಷ್ಟೆಲ್ಲ ಆಗೋದಕ್ಕೆ ಮಹಾತ್ಮ ಗಾಂಧೀಜಿಯವರೇ ನೇರ ಹೊಣೆ ಅಂತ ಹೇಳಿ ಅವರನ್ನು ಬ್ಲೇಮ್ ಮಾಡೋದಕ್ಕೆ ಶುರು ಮಾಡುತ್ತೆ. ಸೊ ಹಾಗಾಗಿ ಅವರ ಒಂದು ಸರ್ಕಾರ ಮಹಾತ್ಮ ಗಾಂಧೀಜಿಯವರಿಗೆ ಆರು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ವಿಧಿಸಿ ಬಿಡುತ್ತೆ. ಸೊ ಆದರೆ ಅವ್ರು ಅಷ್ಟು ವರ್ಷ ಇರೋದಿಲ್ಲ, ಯಾಕಂತಂದರೆ ಅವರಿಗೆ ಹುಷಾರಿಲ್ಲ, ಅನಾರೋಗ್ಯದ ಕಾರಣ ಇದೆ ಅಂತ ಹೇಳಿಬಿಟ್ಟು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಗಾಂಧೀಜಿಯವರನ್ನ ಸೆರೆಮನೆಯಿಂದ ಹೊರಗಡೆ ಬಿಡ್ತಾರೆ, ಬಿಡುಗಡೆಗೊಳಿಸ್ತಾರೆ. ಇನ್ನು ನಾನು ಅವಾಗಲೇ ಹೇಳಿದೆ, ಸ್ಟಾರ್ಟಿಂಗಲ್ಲೇ ಹೇಳಿದೆ, ಬ್ರಿಟಿಷರು ರೌಲಟ್ ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ಎಷ್ಟರಲ್ಲಿ? ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ. ಸೊ ಸಾವಿರದ ಒಂಬೈನೂರ ಹತ್ತೊಂಬತ್ತರ ಕಾಯ್ದೆ ಏನಿದೆ, ಚುನಾವಣೆಗಳಲ್ಲಿ ಭಾರತೀಯರು ಕೂಡ ಭಾಗವಹಿಸಬಹುದು ಅನ್ನುವಂತಹ ಒಂದು ಕರೆಯನ್ನು ನೀಡ್ತಾರೆ. ಸೊ ಆದರೆ ಇವರು ಜಾರಿಗೆ ತಂದಂತಹ ಈ ಒಂದು ಚುನಾವಣೆಯಲ್ಲಿ ಭಾಗವಹಿಸ್ತಕ್ಕ ಭಾರತೀಯರು ಕೂಡ ಭಾಗವಹಿಸಬೇಕು ಅನ್ನುವಂತಹ ಒಂದು ಕರೆ ಏನಿದೆ, ಅಷ್ಟು ಒಳ್ಳೆಯ ಉದ್ದೇಶವನ್ನ ಹೊಂದಿರಲಿಲ್ಲ. ಹಾಗಾಗಿ ಕೆಲವೊಂದು ಕಾಂಗ್ರೆಸ್ಸಿಗರು ಏನ್ ಮಾಡ್ತಾರೆ, ಇದನ್ನ ಬಹಿಷ್ಕಾರ ಮಾಡ್ತಾರೆ. ಸಾವಿರದ ಒಂಬೈನೂರ ಹತ್ತೊಂಬತ್ತರ ಕಾಯ್ದೆ ಅಡಿಯಲ್ಲಿ ಮುಂದೆ ನಡೀತಾ ಇರ್ತಕ್ಕಂತಹ, ನಡಿಬೇಕಾಗಿರುವಂತಹ ಚುನಾವಣೆಗಳಲ್ಲಿ ಪಾಲ್ಗೊಳ್ಬೇಕು ಅನ್ನುವಂತಹ ಒಂದು ಉದ್ದೇಶವನ್ನ ಹೊಂದಿರತಕ್ಕಂತಹ ಸಿ ಆರ್ ದಾಸ್ ಆಗಿರ್ಬೋದು, ಮೋತಿಲಾಲ್ ನೆಹರು ಆಗಿರ್ಬೋದು, ಹಾಗೆ ಇನ್ನಿತರ ಕೆಲವು ಕಾಂಗ್ರೆಸ್ನ ಮುಖಂಡರು ಏನ್ ಮಾಡ್ತಾರೆ, ಒಂದು ಪಕ್ಷವನ್ನ ಸ್ಥಾಪನೆ ಮಾಡ್ತಾರೆ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ, ಅದುವೇ ಸ್ವರಾಜ್ ಸ್ವರಾಜ್ ಪಕ್ಷ. ಸೊ ಈ ಒಂದು ಸ್ವರಾಜ್ ಪಕ್ಷ ಏನಿದೆ, ಶಾಸನ ಸಭೆಯನ್ನ ಅವರು ಪ್ರವೇಶ ಮಾಡಿ ಒಳಗಿನಿಂದಲೇ ಅವರು ಏನ್ ಮಾಡ್ತಾರೆ, ಬ್ರಿಟಿಷರ ಸರ್ಕಾರದ ನೀತಿಯನ್ನ ವಿರೋಧ ಮಾಡ್ತಾರೆ. ಅದರ ಕೆಲಸಕ್ಕೆ ತಡೆಯನ್ನ ಉಂಟು ಮಾಡ್ತಕ್ಕಂತಹ ಒಂದು ಉದ್ದೇಶವನ್ನ ಈ ಸ್ವರಾಜ್ ಪಕ್ಷದವರು ಏನ್ ಮಾಡ್ತಾರೆ, ಒಳಗೊಂಡಿರ್ತಾರೆ. ಸೊ ಹಾಗಾಗಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಒಂದು ಅಧಿವೇಶನ ನಡೆಯುತ್ತೆ, ಬೆಳಗಾವಿ ಅಧಿವೇಶನ. ಸೊ ಈ ಅಧಿವೇಶನದಲ್ಲಿ ಶಾಸನ ಸಭೆಯನ್ನ ಪ್ರವೇಶಿಸ್ತಕ್ಕಂತಹ ಸ್ವರಾಜ್ಯ ಪಕ್ಷದ ಕಾರ್ಯತಂತ್ರವನ್ನ ಗಾಂಧೀಜಿ ಏನ್ ಮಾಡ್ತಾರೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಕಾರ್ಯಕ್ರಮವಾಗಿ ಒಪ್ಕೊಳ್ತಾರೆ. ಸೊ ಈ ರೀತಿಯಾಗಿ ಸ್ವರಾಜ್ಯ ಪಕ್ಷ ಏನಿದೆ ಕಾಂಗ್ರೆಸ್ ಕಾಂಗ್ರೆಸ್ ಜೊತೆಗೆ ಸೇರ್ಕೊಂಡ್ಬಿಡುತ್ತೆ. ಇನ್ನು ಸಾವಿರದ ಒಂಬೈನೂರ ಹತ್ತೊಂಬತ್ತರ ಭಾರತ ಸರ್ಕಾರ ಕಾಯ್ದೆಯ ಪ್ರಕಾರ ಹತ್ತು ವರ್ಷದ ಕೊನೆಯಲ್ಲಿ ಒಂದು ಆಯೋಗವನ್ನು ನೇಮಿಸ್ತಕ್ಕಂತಹ ಪ್ರಸ್ತಾಪದ ಮುನ್ಸೂಚನೆಯನ್ನ ವ್ಯಕ್ತಪಡಿಸುತ್ತೆ. ಸಾವಿರದ ಒಂಬೈನೂರ ಹತ್ತೊಂಬತ್ತರ ಕಾಯ್ದೆಯ ಒಂದು ಕಾರ್ಯವೈಖರಿಯನ್ನು ತಿಳ್ಕೊಂಡು ಅವಶ್ಯಕತೆಗೆ ಅನುಗುಣವಾಗಿ ಕೆಲವೊಂದು ಬದಲಾವಣೆಯ ವರದಿಯನ್ನು ಅದು ಸರ್ಕಾರಕ್ಕೆ ಸಲ್ಲಿಸಬೇಕಾಗಿರುತ್ತೆ. ಸೊ ಅದರಂತೆ ಅದೇನು ಮಾಡುತ್ತೆ, ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಒಂದು ಆಯೋಗವನ್ನು ನೇಮಿಸುತ್ತೆ, ಅದುವೇ ಸೈಮನ್ ಆಯೋಗ. ಸೊ ಇದು ಬ್ರಿಟಿಷ್ ಸರ್ಕಾರದ ಸಂಸದೀಯ ಆಯೋಗ ಅನ್ನುವಂತಹ ಒಂದು ನೆಪದಲ್ಲಿ ಯಾರು ಕೂಡ ಭಾರತೀಯರು ಈ ಒಂದು ಆಯೋಗವನ್ನು ಒಪ್ಕೊಂಡಿರಲಿಲ್ಲ, ಭಾರತೀಯರನ್ನು ಕೂಡ ಈ ಒಂದು ಆಯೋಗ ಒಳಗೊಂಡಿರಲಿಲ್ಲ. ಇದರಿಂದ ಇದು ಭಾರತೀಯರಿಗೆ ಮಾಡಿದಂತಹ ಅವಮಾನ ಅಂತ ಹೇಳಿ ಅನ್ಕೊಂಡು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಏನ್ ಮಾಡುತ್ತೆ, ಸೈಮನ್ ಆಯೋಗವನ್ನ ಕಂಪ್ಲೀಟ್ ಆಗಿ ಬಹಿಷ್ಕರಿಸುತ್ತೆ. ಸೊ ಸೈಮನ್ ಭಾರತಕ್ಕೆ ಬಂದಾಗ ಬಹಳಷ್ಟು, ಅಂದ್ರೆ ಈ ಒಂದು ಸೈಮನ್ ಆಯೋಗ ಭಾರತಕ್ಕೆ ಬಂದಾಗ ಬಹಳಷ್ಟು ಪ್ರತಿಭಟನೆಗಳು, ಹಾಗೇನೆ ಚಳುವಳಿಗಳು, ಹೋರಾಟಗಳು ನಡೆಯುತ್ತೆ. ಸೈಮನ್ ಹಿಂದಕ್ಕೆ ಹೋಗುವ ಅನ್ನುವಂತಹ ಒಂದು ಲೋ ಏನು ಸ್ಲೋಗನ್ ಅನ್ನ ಇಟ್ಕೊಂಡು ಇವರು ಪ್ರತಿಭಟನೆಯನ್ನ ಮಾಡ್ತಾ ಇರ್ತಾರೆ. ಸೊ ಈ ಸಮಯದಲ್ಲಿ ಲಾಲಾ ಲಜಪತ್ ರಾಯರು ಈ ಬ್ರಿಟಿಷರ ಸಿಪಾಯಿಗಳ ಲಾಠಿ ಏಟಿನಿಂದ ಮರಣವನ್ನ ಹೊಂದುತ್ತಾರೆ. ಸೊ ಇದರಿಂದಾಗಿ ಮತ್ತಷ್ಟು ಕೋಪಗೊಂಡಂತಹ ಭಾರತೀಯರ ಹೋರಾಟ ಏನಾಗುತ್ತೆ, ತೀವ್ರವಾಗ್ತಾ ಹೋಗುತ್ತೆ. ಈ ಒಂದು ಸರ್ಕಾರದ ವಿರುದ್ಧ ಈ ಧ್ವನಿಯನ್ನ ತಿಳಿಗೊಳಿಸ್ತಕ್ಕಂತಹ ಉದ್ದೇಶದಿಂದ ಸೈಮನ್ ಆಯೋಗದ ಕಾರ್ಯ ಕೊನೆಗೊಳ್ತಾ ಇದ್ದ ಹಾಗೆ ಭಾರತೀಯರ ಪ್ರತಿನಿಧಿಗಳ ಒಂದು ಸಮಾವೇಶ ನಡೆಯುತ್ತೆ. ಸಮಾವೇಶ ಈ ಒಂದು ಸಮಾವೇಶದಲ್ಲಿ ಮುಂದಿನ ಸಾಂವಿಧಾನಿಕ ಬೆಳವಣಿಗೆಯ ಸ್ವರೂಪವನ್ನ ರೂಪಿಸೋದಕ್ಕೋಸ್ಕರ ಭಾರತೀಯರಿಗೆ ಒಂದು ಅವಕಾಶವನ್ನು ಕೂಡ ಕೊಟ್ಟಿರ್ತಾರೆ. ಇದರ ಫಲವೇ ರೌಂಡ್ ಟೇಬಲ್ ಕಾನ್ಫರೆನ್ಸ್, ಅಂದ್ರೆ ದುಂಡು ಮೇಜಿನ ಪರಿಷತ್ತಿನ ಸಮಾವೇಶಗಳು. ಸೊ ಇಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಜವಾಹರ್ಲಾಲ್ ನೆಹರೂರವರ ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ ಅಧಿವೇಶನ ಲಾಹೋರ್ನಲ್ಲಿ ನಡೀತಾ ಇರುತ್ತೆ, ಆಯ್ತಾ. ಸೊ ಈ ಅಧಿವೇಶನದಲ್ಲಿ ಸಂಪೂರ್ಣ ಸ್ವರಾಜ್ಯ ನಮ್ಮ ಗುರಿ, ಸೊ ಅಂತ ಹೇಳಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಘೋಷಣೆ ಮಾಡುತ್ತಿದೆ. ಸಂಪೂರ್ಣ ಸ್ವರಾಜ್ಯ, ಭಾರತದಲ್ಲಿ ಇದ್ದಂತಹ ಬ್ರಿಟಿಷರನ್ನ ಓಡಿಸ್ಬೇಕು, ಆ ಕಂಪ್ಲೀಟ್ ಆಗಿ ರಾಜ್ಯವನ್ನ ಪಡ್ಕೊಳ್ಳುವಂಥದ್ದು, ದೇಶವನ್ನ ಪಡ್ಕೊಳ್ಳೋದು ನಮ್ಮ ಗುರಿ ಅನ್ನೋದು ಈ ಒಂದು ಅಧಿವೇಶನದ ಸ್ಲೋಗನ್ ಆಗಿರುತ್ತೆ. ಸೊ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಏನು ಮಾಡ್ತಾರೆ, ಇಡೀ ದೇಶ ಸ್ವಾತಂತ್ರ್ಯ ದಿನವನ್ನ ಆಚರಣೆ ಮಾಡಿ ಲಾಹೋರ್ ಘೋಷಣೆಗೆ ಬೆಂಬಲವನ್ನ ಸೂಚಿಸುತ್ತೆ. ಸಂಪೂರ್ಣ ಸ್ವರಾಜ್ಯದ ಗುರಿಯ ಸಾಧನೆಗೋಸ್ಕರ ಈ ಒಂದು ಅಧಿವೇಶನ ಬ್ರಿಟಿಷರ ವಿರುದ್ಧ ಹಮ್ಮಿಕೊಂಡಿರುವಂತಹ ಒಂದು ಕಾನೂನು ಭಂಗ ಚಳುವಳಿಯ ಪೂರ್ಣ ಜವಾಬ್ದಾರಿಯನ್ನ ಗಾಂಧೀಜಿಯವರಿಗೆ ವಹಿಸಿರುತ್ತೆ. ಸೊ ಇದಿಷ್ಟು ಏನು ಅಸಹಕಾರ ಚಳುವಳಿಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯಾಗಿತ್ತು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಗಾಂಧಿ ಯುಗ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಹಾಗೆ ಅಸಹಕಾರ ಚಳುವಳಿ, ಖಿಲಾಫತ್ ಚಳುವಳಿಗಳ ಬಗ್ಗೆ ತಿಳ್ಕೊಂಡ್ರಿ. ಸೊ ಇದರ ಮುಂದುವರೆದ ಭಾಗವನ್ನು ಆದಷ್ಟು ಬೇಗ ನಾನು ಅಪ್ಲೋಡ್ ಮಾಡ್ತೀನಿ. ಆ ಒಂದು ವಿಡಿಯೋದಲ್ಲಿ ಸವಿನಯ ಭಂಗ ಕಾನೂನು ಚಳುವಳಿ ಆಗಿರ್ಬೋದು, ಕ್ವಿಟ್ ಇಂಡಿಯಾ ಚಳುವಳಿ ಆಗಿರ್ಬೋದು, ರೈತ ಕಾರ್ಮಿಕರ ಬಂಡ, ಇದೆಲ್ಲವನ್ನ ಕೂಡ ನಾನು ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.